ಮಾಡಿದ್ದಾರೆ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ಸಖತ್ತಾಗಿದೆ. ನೀವು ನೋಡಿ, ನೀವು ನೋಡಿದ್ರೇನೆ ಗೊತ್ತಾಗೋದು. ಸೊ ಎಲ್ಲ ಸೀನು ಚೆನ್ನಾಗಿದೆ. ಆ, ಕೋಮಲ್ ಅವ್ರ ಸರ್ದು ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿದೆ. ತನಿಷಾಕಂತೂ ಸಖತ್ತಾಗಿ ಮಾಡಿದ್ದಾರೆ. ಸೊ ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Thank you.
Super.
Komal sir ಎಲ್ಲ ಹೇಗೆ ಮಾಡಿದ್ದಾರೆ? ಹೇಗೆ
ಸೂಪರ್ ಆಗಿ ಮಾಡಿದ್ದಾರೆ. ಕೋಮಲ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ತನುಷ್ ಅಕ್ಕನು ಸೂಪರ್ ಚೆನ್ನಾಗಿದೆ.
ಸಿನಿಮಾ ಅಂತೂ ಸೂಪರ್ ಡೂಪರ್ ಆಗಿದೆ, ಚೆನ್ನಾಗಿ ಬರ್ತಿದೆ, ಸಖತ್ತಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ಏನು ಇಷ್ಟ ಆಯ್ತು ನಿಮ್ಗೆ ಆಸ್ ಅನ್ ಆಡಿಯನ್?
ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಸಿನಿಮಾನೇ ತುಂಬ ಚೆನ್ನಾಗಿದೆ.
ಎಲ್ಲ ಇಷ್ಟ ಆಯ್ತು.
ಮೇಡಮ್, ನಿಮಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೋಮಲ್ ಅವರು ಈ ಥರ ಡಿಫ್ರೆಂಟ್ ಪಾರ್ಟಲ್ಲಿ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಆಡಿಯನ್ಸ್ಗೆಲ್ಲ ಶಾಕಿಂಗ್ ಆಗಿ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿತ್ತು. Thank you.
ಏನು ಇಷ್ಟ ಆಯ್ತು ಸರ್?
ಸರ್, ಸ್ಟೋರಿ ಇಷ್ಟ ಆಯಿತು, ಚೆನ್ನಾಗಿತ್ತು.
ಮನೀಶ್ ಅವರ ಆಕ್ಟಿಂಗು, ಹೀರೋ?
ಎಲ್ಲರೂ ಎಲ್ಲ ಎಲ್ಲರೂ ಚೆನ್ನಾಗಿ ಮಾಡಿದ್ರು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಮೂವಿ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ ಮೂವಿ. ಆ್ಯಕ್ಚುಲಿ ಬಿಗಿನಿಂಗಲ್ಲಿ ಗೊತ್ತಾಗೋದಿಲ್ಲ, ಬಟ್ ಹೋಗ್ತಾ ಹೋಗ್ತಾ ಮೂವಿ ಒಂದು ಸ್ವಲ್ಪ ಅದು ಎಂಡಿಂಗ್ಗೆ ನಿಮಗೆ ಸಸ್ಪೆನ್ಸ್ ಇರೋದು ಗೊತ್ತಾಗುತ್ತೆ. ಅದರಲ್ಲಿ ಕೋಮಲ್ ಅವ್ರದ್ದು ಆ್ಯಕ್ಟಿಂಗ್ ಅದು ಬಿಗಿನಿಂಗಲ್ಲಿ ಗೊತ್ತಾಗೋದಿಲ್ಲ, ಬಟ್ ಎಂಡಿಂಗ್ ಹೋದಾಗ್ಲೇ ಅದು ನಿಮಗೆ ಏನು ಆ ಮೂವಿದು ತಿರುಳು ಅಂತ ಗೊತ್ತಾಗುತ್ತೆ.
ಅಷ್ಟು ಜನ ಇವತ್ತಿದ್ರು, ಭಾಳ ಖುಷಿ ಆಯಿತು. ಇದೇ ಥರ ಒಂದು ನೂರು ದಿನನೂ ಜನ ಸೇರಿ ಈ ಸಿನಿಮಾನ ನೋಡಬೇಕು ಅಂತ ಆಸೆ. ಯಾಕೆಂದರೆ ಭಾಳ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ. ಕಾಮಿಡಿ ಇದೆ, ಆ, ಎಲ್ಲ ಥರ ಒಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ಲಾಸ್ಟ್ ನಿಮಗೆ ಬಿಲ್ಲೇ ಕೊಡ್ಲಿಲ್ವಲ್ಲ ಅವರು ಅಂತ?
ಆ್ಯಕ್ಚುಲಿ ಬಿಲ್ಲೇ ಅಲ್ಲ, ಬಾಣ ಇತ್ತು, ಅವರು ಬಿಲ್ಲು ಬೇರೆಯವರು ಯೂಸ್ ಮಾಡಿಬಿಟ್ರು, ನನಗೆ ಸಿಗಲಿಲ್ಲ. Thank you, thank you.
ಮುಗೀತು. ಇವಾಗ ಕೋಣ ಮೂವಿ ನೋಡಕ್ ಬಂದಿದ್ದೀವಿ. ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ. ಒಳ್ಳೆ ಕೋಮಲ್ ಸರ್ ಅವರು ಮತ್ತು ನಮ್ಮ ಜಗಪ್ಪ ಅವರು, ಅವ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಇದೆ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ನೋಡಿ.
ಕಾಮಿಡಿ ಚೆನ್ನಾಗಿದೆ ಮೂವಿಲಿ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ. ಕ್ಲೈಮ್ಯಾಕ್ಸ್ ಬೇರೆ ಲೆವೆಲ್ ಇತ್ತು ಮೇಡಮ್, ಮಲ್ಟಿ ಲೆವೆಲ್.
ಬೋರ್ ಆಗಲ್ಲ ನೋಡ್ಬೋದು.
ಆಗಲ್ಲ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಇತ್ತು, ಕಾಮಿಡಿನೂ ಇತ್ತು, ಮಸ್ತಾಗಿತ್ತು.
ನೋಡ್ಬೋದು.
ನೋಡ್ಬೋದು, ಚೆನ್ನಾಗಿದೆ.
ಯಾರ ಪಾತ್ರ ನಿಮ್ಗೆ ಜಾಸ್ತಿ ಇಷ್ಟ ಆಯ್ತು?
ಅದು ತನಿಷಾ ಮ್ಯಾಮ್ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿತ್ತು.
Super sir.
Sir, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಚೆನ್ನಾಗಿದೆ.
ಥರ ಹಾಕ್ಬಿಟ್ರೆ ಅಣ್ಣ, ತುಂಬ ಸಖತ್ತಾಗಿದೆ ಪಿಕ್ಚರು. ಆಕ್ಟಿಂಗು ಎಲ್ಲ ಜನಗರು ಸೇರಿಸಿರೋದು ಎಲ್ಲ ಊರು ನೋಡಿ ಬಂದು ನೋಡ್ಬೇಕಾಯ್ತು ಪಿಕ್ಚರ್. ಆ ಥರ ಸಖತ್ತಾಗೈತೆ. ನಮಗೆ ಖುಷಿ ಆಯ್ತು ಪಿಕ್ಚರ್ ನೋಡಿ. ಇವ್ರದ್ದು ಆಕ್ಟಿಂಗ್ ಸಖತ್ತಾಗೈತೆ. ಅದು ಕಳ್ಳಕ.
ಚೆನ್ನಾಗಿದೆ ಸರ್ ಫಿಲಮ್, ಚೆನ್ನಾಗಿದೆ. ಅದೇ ಮೇ ಅವರು ಕೋಮಲ್ ಸರ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ಅವ್ರನ್ನ ಒಂಥರ ಡಿಫ್ರೆಂಟಾಗಿ ತೋರಿಸಿದ್ದಾರೆ. ಅವ್ರು ಮುಂಚೆ ಮಾಡಿದ ಕ್ಯಾರೆಕ್ಟರ್ಗೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಇದೆ ಅವ್ರದ್ದು. ಅದೆಲ್ಲ ತುಂಬ ಇಷ್ಟ ಆಯ್ತು ಸರ್.
ನೋಡಬೇಕು, ಅದ್ರ ಕ್ಲೈಮ್ಯಾಕ್ಸ್ ಡಿಫ್ರೆಂಟ್ ಲೆವೆಲ್ ಇಟ್ಟಿದ್ದಾರೆ ಸರ್. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. ಕೋಮಲ್ ಸರ್ ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಕೋಮಲ್ ಸರ್ ಹತ್ರ ಈ ಥರನೂ ತೆಗಿಬೋದು ಅಂತ ಒಂದು ಡೈರೆಕ್ಟರ್ ತೆಗ್ಸಿದ್ದಾರೆ. ಕೋಮಲ್ ಸರ್ ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ ಸರ್. ಇಲ್ಲೇ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅವರು ಚೆನ್ನಾಗಿ ಮಾಡಿದ್ದಾರೆ. ಆ, ಕೋಣನೇ ಮೇನ್ ಇಂಪಾರ್ಟೆಂಟ್ ಅಲ್ವಾ? ಕೋಣ ಚೆನ್ನಾಗಿ ಮಾಡಿದ್ದಾರೆ. Thank you, thank you sir.
ತುಂಬಾ ಅದ್ಭುತವಾಗೈತೆ.
ನೀವೇನ್ ಮಾಡಿದ್ರ ಸರ್?
ಕಾಮಿಡಿ ಪಾತ್ರ. ಇವನೇ ರಿಪೋರ್ಟರ್ ಬಂದ್ರೆ ನೋಡಕ್ಕಾಯ್ತಲ್ಲ ನಮ್ಗೆ. ಅಲ್ಲ, ನನ್ನೆ ನೋಡಿದ್ವು ಪಿಕ್ಚರ್ ಮೊನ್ನೆ ದಿನ. ಮತ್ತೆ ಪಬ್ಲಿಕ್ ಒಪಿನಿಯನ್ ತಿಳ್ಕೊಂಡು ಆಮೇಲೆ ನೋಡೋಣ ಅಂತ ಈಗ ಜಸ್ಟ್ ಈಗ ನಾನು ನೋಡಕ್ ಹೋಗ್ತಾ ಇದ್ದೀನಿ. ಮೊನ್ನೆ ಪ್ರೀಮಿಯರ್ ಶೋನ ನೋಡಿದ್ವಿ. ಪಿಕ್ಚರ್ ತುಂಬ ಅದ್ಭುತವಾಗೈತೆ, ತುಂಬ ಚೆನ್ನಾಗಿ ಬಂದೈತೆ. ಮತ್ತು ಕೆಳಗಡೆ ಎಲ್ಲ ಒಪಿನಿಯನ್ಸ್ ಎಲ್ಲ ಕೇಳ್ತಾ ಇದ್ವಿ. ತುಂಬ ಅದ್ಭುತವಾಗಿ ಬಂದೈತೆ ಪಿಕ್ಚರು. ಆಮೇಲೆ ಜಗ್ಗಪ್ಪನ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ
ಇಲ್ಲ, ಯಾವಾಗ್ಲೂ
ಇಲ್ಲ ಇಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಟೇಕಪ್.
ನೀವು ಜಾಸ್ತಿ
ಅಯ್ಯೋ, ಇಲ್ಲಿ ಇಲ್ಲಿ ಫಸ್ಟ್ ಪಿಕ್ಚರ್ ತುಂಬಾ ಅದ್ಭುತವಾದ ಪಿಕ್ಚರ್. ದಯವಿಟ್ಟು ಕನ್ನಡ ಪಿಕ್ಚರ್ನ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಕೋಣ ಅಂತ ಒಂದು ಅದ್ಭುತ ಪಿಕ್ಚರು. ಕೋಮಲ್ ಸರ್ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಪಿಕ್ಚರ್ ಇದು. ಚೆನ್ನಾಗಿ ಬಂದೈತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you, love you. ಇನ್ನ love you too, love you too ಅಂತ ಅನ್ನೋದೇ ನನಗೆ ಅರ್ಥ ಇದೆ.
ಸಿನಿಮಾ ಚೆನ್ನಾಗಿದೆ. ಚೆನ್ನಾಗಿದೆಯಾ?